ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿರುವಂಥ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂಥ ನನ್ನ ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ಇವತ್ತಿನ ಸಂಜೆ S T T U trade ಯೂನಿಯನ್ನ ಹೊಸದಾಗಿ ಆಯ್ಕೆಯಾದಂಥ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಬಹಳ ಸುಂದರವಾಗಿ ನೆರವೇರ್ತಾ ಇದೆ. ಇಲ್ಲಿ ಎಲ್ಲ ಗಣ್ಯರು ಹಾಗೂ ಅಧ್ಯಕ್ಷ ವಹಿಸ್ ಅಧ್ಯಕ್ಷತೆ ವಹಿಸಿಕೊಂಡಂತಹ ಇರ್ಫಾನ್ ಖಾನ ಇವರು ತುಂಬ ಒಳ್ಳೆಯ ರೀತಿಯಲ್ಲಿ ಇದನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಎಸ್ ಟಿ ಟಿ ಯುನ ನಿಕಟಪೂರ್ವ ಪದಾಧಿಕಾರಿಗಳು ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು. ಯಾಕೆಂದರೆ ಅವರು ಈ ಹಿಂದೆ ಅವರ ಕಾರ್ಯಕಾಲದಲ್ಲಿ ಅವರು ಮಾಡಿದಂಥ ಕೆಲವೊಂದು ಹೆಚ್ಚಿನ ಕೆಲಸಗಳು, ರಕ್ತದಾನ ಆಗಿರ್ಬೋದು, ಇನ್ನಿತರ ಯಾವುದೇ ಕೆಲಸಗಳಿರ್ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ರೀತಿ ಈ ಈ ದಿನ ಆಯ್ಕೆಯಾದಂಥ ಹೊಸ ಪದಾಧಿಕಾರಿಗಳು ಯಾರಿದ್ದಾರೆ ಅವರಿಗೂ ಕೂಡ ಸ್ವಾಗತ, ಅಭಿನಂದನೆಗಳು. ಯಾಕಂದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ದ ಜವಾಬ್ದಾರಿಗಳು ಇದೆ. ನಿಮ್ಮನ್ನು ನಿಮ್ಮ ಕು ಯಾವ ಸೆಲೆಕ್ಷನ್ ಕಮಿಟಿಯವರು ಯಾವ ರೀತಿಯಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ ಅಂದರೆ, ನನ್ನ ಅಭಿಪ್ರಾಯದ ಪ್ರಕಾರ ನಿಮ್ಮಲ್ಲಿ ಯಾವುದೋ ಒಂದು ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಗುಣ ಇದೆ, ನಿಮ್ಮನ್ನು ಅವರು ಗುರುತಿಸಿದ್ದಾರೆ. ಇಲ್ಲ ಆ ಗುಣ ಈ ಹಿಂದೆ ಇದ್ದವರಿಗಿಂತ ಹೆಚ್ಚು ಪಟ್ಟು ಇರಬಹುದು, ಅದನ್ನು ನೀವು ಉಳಿಸ್ಕೊಳ್ತೀರಾ ಅಂತ ನನ್ನ ಒಂದು ಅಭಿಲಾಷೆ ಇದೆ. Trade union S T T U trade ಯೂನಿಯನ್ನ ನಮ್ಮ ಜಿಲ್ಲಾ ಸಮಿತಿಯ ಯಾರು ಅತಾವುಲ್ಲಾ ಸರ್, ನೀವು ಇಲ್ಲಿಗೆ ಬಂದಿದ್ದೀರಾ. ಈ ಟ್ರೇಡ್ ಯೂನಿಯನ್ನ ಉದ್ದೇಶ ಕಾರ್ಮಿಕರ ಕೈಯಲ್ಲಿ ನ್ಯಾಯ ಅಂತ ಒಂದು ಸ್ಲೋಗನ್ ಕೂಡ ಇದೆ. ಒಳ್ಳೆಯ ವಿಚಾರ, ತುಂಬ ಖುಷಿ ಆಗ್ತಿದೆ. ಆದರೆ ಈಗಿನ ಕಾಲಘಟ್ಟದಲ್ಲಿ ಕಾರ್ಮಿಕರೆಂದರೆ ಹಿಂದಿನ ಕಾಲಘಟ್ಟದಲ್ಲಿರುವಂಥ ಕಾರ್ಮಿಕ ರೀತಿಯಲ್ಲಿ ಅಲ್ಲ. ಹಿಂದಿನ ಕಾಲದಲ್ಲಿ ಬೀಡಿ ಕಾರ್ಮಿಕರು, ಹಂಚಿನ ಕಾರ್ಮಿಕರು, ಹಂಚಿನ ಕಾರ್ಖಾನೆಯ ಕಾರ್ಮಿಕರು, ಈ ಥರ ಬೇರೆ ಬೇರೆ ವರ್ಗದಲ್ಲಿದ್ದರು. ಈಗ ಸ್ವಲ್ಪ ಬದಲಾವಣೆ ಆಗ್ತಾ ಬಂದಿದೆ. ಬಸ್ ಕಾರ್ಮಿಕರು, ರಿಕ್ಷಾದ ಚಾಲಕರ ಕಾರ್ಮಿಕ ವರ್ಗ, ಬೀದಿ ಬದಿ ಕ ಮಾರಾಟ ಮಾಡುವಂಥ ಕಾರ್ಮಿಕರ ವರ್ಗ, ಇದೇ ಥರ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆ ಬರ್ತಾ ಇದೆ. ಮುಂದಿನ ದಿನ ಅದು ಬದ ಇನ್ನೂ ಕೂಡ ಬದಲಾವಣೆ ಆದರೂ ಆಗ್ಬೋದು. ಇದನ್ನು ದಯವಿಟ್ಟು ಸರ್ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಒಳ್ಳೆಯ ರೀತಿಯಲ್ಲಿ ಮಾಡಬೇಕಂತ, ಒಳ್ಳೆಯ ರೀತಿಯ ಕಾರ್ಮಿಕರಿಗೆ ಒಂದು ನೆರವು ಸಿಗುವಂಥ ಒಂದು ಕೆಲಸ ಮಾಡಬೇಕು. ಅದು ರಿಕ್ಷಾ ಚಾಲಕರಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಟೆಂಪೋ ಚಾಲಕರಾಗಿರ್ಬೋದು, ಅಥವಾ ಇತರೆ ವರ್ಗದ ಯಾರೇ ಆಗಿರ್ಬೋದು. ಕಾರ್ಮಿಕರಾದ ಮೇಲೆ ಅವರೆಲ್ಲ ಒಂದು ವರ್ ಕುಟುಂಬದ ರೀತಿಯಲ್ಲಿ ಒಟ್ಟುಗೂಡಿ ಸೇರಿ ಕೆಲಸ ಮಾಡಿದರೆ ಒಂದು ಹಂತಕ್ಕೆ ತಲುಪಬಹುದು. ಸರ್ಕಾರದಿಂದ ಬೇಕಾದಂಥ ಸವಲತ್ತುಗಳನ್ನು ಅವರಿಗೆ, ಕಾರ್ಮಿಕ ವರ್ಗದವರಿಗೆ ತಲುಪುವ ಒಂದು ಕೆಲಸವನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಒಂದು ಕೇಳಿಕೊಳ್ತಿದ್ದೇನೆ. ಕೆಲವರಿಗೆ ಗೊತ್ತಿರೋದಿಲ್ಲ, ನಮಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿರೋದಿಲ್ಲ ಯಾವ ಯಾವ ಸೌಲಭ್ಯಗಳು ಕಾರ್ಮಿಕ ವಲಯಕ್ಕೆ ಸಿಗ್ತಾ ಇದೆ, ನಾವು ಅದರಿಂದ ಯಾರೆಲ್ಲ ಯಾವ ರೀತಿಯಲ್ಲಿ ವಂಚಿತರಾಗ್ತಿದ್ದೇವೆ ಅಂತ. ರಿಕ್ಷಾ ಚಾಲಕರಾಗಿ ಒಂದು ನಾನು ನಿಮಗೆ ಹೇಳ್ತೇನೆ, ಯಾಕಂದರೆ ಈಗೊಂದು ಕಾರ್ಡ್ ಬಂದಿದೆ, ಆ ಕಾರ್ಡಿದೊಂದು ಮಾತ್ರ ಕೆಲವರಿಗೆ ಗೊತ್ತಿರ್ತದೆ. ನಾವು ಸೆಮಿನಾರ್ ಕರೆದ್ರೆ ಯಾರು ಬರುವುದಿಲ್ಲ ಅಲ್ವಾ ಸರ್? ನಾವು ಸೆಮಿನಾರ್ ಕರ್ತೇವೆ, ರಿಕ್ಷಾ ಚಾಲಕರು ಬನ್ನಿ ಒಂದು ಕಡೆ ಮೀಟಿಂಗ್ ಮಾಡುವ ಅಂದರೆ ಎಲ್ಲರೂ ಬರೋದಿಲ್ಲ. ನಾವು ಅವರಿಗೆ ತಿಳಿಸ್ತೇವೆ, ಬನ್ನಿ ಈ ಥರ ಉಂಟು, ಈ ಥರ ಮಾಡಬೇಕು, ಬರೋದಿಲ್ಲ. ಬಂದರೆ ಮಾತ್ರ ಗೊತ್ತಾಗ್ತದೆ. ನಾವು ಸಂಘಟಿತರಾಗಬೇಕು, ಒಟ್ಟು ಸೇರಬೇಕು. ಸಂಘಟಿತ ಆದರೆ ಮಾತ್ರ ನಮಗೆ ನ್ಯಾಯ ಒದಗಿಸ್ಬೇಕಂತ ನಮ್ಮ ನಿಮ್ಮೊಟ್ಟಿಗೆ ಯಾರೆಲ್ಲ ಇದ್ದಾರೆ ನೋಡಿ, ಅದು ನಮ್ಮ ಅಧ್ಯಕ್ಷರಾಗಿರ್ಬೋದು ಅಥವಾ ಕಾರ್ಯದರ್ಶಿಗಳಾಗಿರ್ಬೋದು, ಅವರಿಗೊಂದು ಪ್ರೋತ್ಸಾಹ ಬರ್ತದೆ ಎಲ್ಲರೂ ಬಂದರೆ, ಕಾರ್ಮಿಕರೆಲ್ಲರೂ ಬಂದರೆ. ಆದರೆ ಇಲ್ಲಿ ಅಂತ ಅಷ್ಟು ಜನ ಯಾರು ಕಾಣ್ತಾ ಇಲ್ಲ. ಇಲ್ಲಿ ಕಾರ್ಮಿಕರೀಗ ಹೋಗಿ ಈಗ ದನಿಗಳಾಗಿದ್ದಾರೆ ಅಂತ ಕಾಣ್ತಾ ಉಂಟು, ಹೌದಲ್ವಾ? ಆದರೆ ಕಷ್ಟ ಬಂದಾಗ ಓಡಿ ಬರ್ತಾರೆ, ಕಷ್ಟ ಬಂದಾಗ ಖಂಡಿತ ಓಡಿ ಬರ್ತಾರೆ, ಇದು ಬನ್ನಿ ಹೀಗಾಗಿದೆ ನಮಗೆ ಹೀಗಾಗಿದೆ ಅಂತ. ಯಾಕಂದರೆ ನನ್ನ ಅನುಭವ ಹೇಳೋದು, ನಮ್ಮ ರಿಕ್ಷಾ ಚಾಲಕರಾಗಿ ನಾನು ಹೇಳ್ತೇನೆ, ಎಲ್ಲಿಯಾದರೂ ಒಂದು ಆಕ್ಸಿಡೆಂಟ್ ಆದಲ್ಲಿ ಭರತನ್ನ ಬನ್ನಿ ಹೀಗಾಗಿದೆ ನನಗೆ ಅಂತ, ಪೊಲೀಸರು ಹಿಡಿದಿಟ್ಟಿದ್ದಾರೆ, ಕೇಸ್ ಹಾಕಿದ್ದಾರೆ, ಟೈರ್ಗೆ ಲಾಕ್ ಹಾಕಿದ್ದಾರೆ, ಏನಾದರೂ ಒಂದು ಹೇಳ್ತಾ ಇರ್ತಾರೆ.
ಬನ್ನಿ ನಮ್ಮ ಸಂಘದೊಟ್ಟಿಗೆ ಕೈ ಜೋಡಿಸಿ ಅಂತ ಹೇಳುವಾಗ ಯಾರೂ ಬರೋದಿಲ್ಲ. ಇದು ಸತ್ಯವಾದ ಮಾತು. ನಮ್ಮ ವಿಷ್ಣುಮೂರ್ತಿ ಅವರಿಗೂ ಗೊತ್ತುಂಟು. ಅವರು ನನಗಿಂತ ಮುಂಚೆ ಅಧ್ಯಕ್ಷರಾಗಿ ಎಲ್ಲ ಅರ್ದು ಕಡ್ದು ನೀರು ಕುಡ್ದಾಗಿದೆ ಅವ್ರದ್ದು. ನಾವು ಹೊಸತಾಗಿ ಬಂದವರು, ನಮ್ಮ ಮೇಲೆ ಜವಾಬ್ದಾರಿ ಬರುವಾಗ ನಮಗೆ ಅದು ಹೀಗೆ ಇದೆ ಅಂತ ಆಗ್ತಾ ಉಂಟು. ನಾನು ನಿಮ್ಮ ಜಾಗದಲ್ಲಿ ಕೂತ್ಕೊಂಡಿರುವಾಗ ಒಂದು ಸಮಯದಲ್ಲಿ ನಾನು ಕೂಡ ಅವರಿಗೇನುಂಟು, ಅವರಿಗೆ ಏನಾಗಲಿಕ್ಕಿಲ್ಲ ಅಂತ, ಅವ್ರಿಗೆ ಎಲ್ಲಿಂದ ಸಹ ಬರ್ತದೆ ಅಂತ, ಅದೆಲ್ಲ ಪಟ ಸುಳ್ಳು ಅಂತ ಇಲ್ಲಿ ಬಂದು ಕೂತ್ಕೊಂಡ ಅದು ಗೊತ್ತಾಯ್ತು. ನೀವು ಕೂಡ ಇದೇ ಜಾಗಕ್ಕೆ ಬರುವ ಥರ ನಿಮ್ಮಲ್ಲಿ ಕೂಡ ಅದೇ ಗುಣ ಇದೆ, ಆದರೆ ನೀವು ಅದನ್ನು ಮುಂದೆ ತರೋದಿಲ್ಲ. ಯಾಕಂದರೆ ನಿಮಗೆ ಬೇಡ ಜವಾಬ್ದಾರಿ, ಜವಾಬ್ದಾರಿ ವಹಿಸ್ಕೊಳ್ಬೇಕು. ಅದೇ ರೀತಿ ನಿಮ್ಮ ಹಿಂದೆ ಯಾರು ಇಲ್ಲ ನೋಡಿ, ಅವ್ರಿಗೆ ಇದು ಸಹ ಬೇಡ, ನಮ್ಗೆ ಯಾಕೆ ಬೇಕು, ಅವ್ರು ಮಾಡ್ತಾರಲ್ಲ, ಅದು ಇಲ್ಲಿಂದಲೂ ನಮಗೆ ಸಿಗ್ತದೆ. ಈ ಉದ್ದೇಶ ಕೆಲವು ಮನಸ್ಥಿತಿ ಯಾರ ಹತ್ರ ಇದೆ ಅವರು ಸಂಘಟಿತವಾಗಲ್ಲ, ಅವರಿಂದ ಆಗೋದಿಲ್ಲ ಸಂಘಟಿತ. ಅವರನ್ನು ನಾವು ಪರಿವರ್ತನೆ ಮಾಡಬೇಕು, ನಮ್ಮ ಕಡೆ ತರಬೇಕು ಅವರನ್ನು. ಈಗ ನಾವು ಈಗ ಎಲ್ಲಿಯಾದ್ರೂ ಹೋಗ್ಬೇಕಾದ್ರೆ, ಮದುವೆಗೆ ಹೋಗ್ಬೇಕಾದ್ರೆ, ಬಾ ಮಾರ್ರೆ ಮದುವೆ ಉಂಟು ಹೋಗು, ಯಾಕೆ ಎದ್ದುಕೊಂಡು ಬರೋದಿಲ್ವ ಆಗ? ಅದಲ್ಲ ಬಿರಿಯಾನಿ ಉಂಟಲ್ಲ ಪೋಲ್ ಬರೋದಿಲ್ವಾ? ಆಗ ಒಂದು ದುಡಿಮೆ ಹೋಗುದಿಲ್ಲ. ರಿಕ್ಷಾದಲ್ಲಿ ಇವತ್ತು ದುಡಿಬೇಕಂತಿಲ್ಲ ಅವನಿಗೆ, ಅಲ್ಲಿ ಬಿರಿಯಾನಿ ಸಿಗ್ತದೆ, ಅಲ್ಲಿ ಬಿಯರ್ ಸಿಗ್ತದೆ, ವಾಟರ್ ಎಲ್ಲ ಸಿಗ್ತದೆ. ಆಗ ಅವನಿಗೆ ದುಡಿ ತಲೆಯಲ್ಲಿ ಇರುವುದಿಲ್ಲ. ಯೂನಿಯನ್ ಇದು ಮೀಟಿಂಗ್, ಯೂನಿಯನ್ ಇದು ಏನಾದಿದ್ರೆ ಆಗ ಅವನು ದುಡಿದು ನೆನಪಾಗ್ತದೆ, ನನಗೆ ಇವತ್ತು ದುಡಿಬೇಕು, ನನಗೆ ಯಾರು ಅವರು ಸಂಬಳ ಕೊಡ್ತಾರಾ ಅಂತ. ಹೌದಲ್ವ? ಇದೇ ಆಗೋದು. ನಮಗೆ ಯಾರು ಸಹ ಸಂಬಳ ಕೊಡೋದಿಲ್ಲ. ನಾವು ರಿಕ್ಷಾ ಚಾಲಕರು, ಕಾರ್ಯ ಕಾರ್ಮಿಕರು ನಮ್ಮವರೇ ಅಂತ ತಿಳ್ಕೊಂಡು ಇವರೆಲ್ಲ ಕೆಲಸ ಮಾಡ್ತಾರೆ. ಇದು ಇನ್ನೂ ಸಹ ಮುಂದೆ ಬರಬೇಕು, ಬದಲಾವಣೆ ಆಗಬೇಕು, ಕಾರ್ಮಿಕರ ಒಂದು ರೀತಿ ಬದಲಾವಣೆ ಆಗಬೇಕು. ಕೊನೆಯದಾಗಿ ನಾನು ಹೇಳ್ತೆ, ಹೆಚ್ಚು ಸಮಯ ಬೇಡ, ಟೈಮ್ ಆಯಿತು ಸರ್. ನಿಮ್ಮ ಹತ್ರ ಒಂದು, ನೀವು ರಾಜ್ಯದ ಐದು ರಾಜ್ಯದಲ್ಲಿ ನಿಮ್ಮ ಎಸ್ ಟಿ ಟಿ ಯು ಕಾರ್ಯಾಚರಣೆ ಮಾಡ್ತಿದ್ದೆ ಅಂತ ಈಗ ಹೇಳಿದ್ದೀರಿ, ತುಂಬ ಖುಷಿ ಆಯ್ತು ಕೇಳಿ. ಅದನ್ನು ಕೇಳಿದ ನಂತರ ಈ ಒಂದು ಮನಸ್ಸಿಗೆ ಬಂದದ್ದು, ಇಲ್ಲಿ ಹಿಂದೆ ಕೂತ್ಕೊಂಡು ಕೇಳ್ತಿದ್ದೆ. ಈಗ ನಮ್ಮ ರಾಜ್ಯದಲ್ಲಿ, ಇಲ್ಲೇ ರಾಜ್ಯ ಬೇಡ, ನಮ್ಮ ಜಿಲ್ಲೆಯಲ್ಲೇ ಎಮ್ ಆರ್ ಪಿ ಎಲ್ ಇದೆ, ಒ ಎನ್ ಜಿ ಸಿ ಇದೆ, ಎಮ್ ಸಿ ಎಫ್ ಅಂತ ದೊಡ್ಡ ದೊಡ್ಡ ಕಾರ್ಖಾನೆಗಳಿವೆ. ನಿಮ್ಮ ಸಂಘಟನೆಯ ಅಧ್ಯಕ್ಷರಾಗಿರುವಂಥ ಇವರ ಹತ್ರ ನಾನು ಕೇಳ್ತಿದ್ದೇನೆ, ದಯವಿಟ್ಟು ಸರ್ ಇಲ್ಲಿ ನಗರದ ನಮ್ಮ ಲೋಕಲ್ ಯಂಗ್ಸ್ಟರ್ಗಳಿಗೆ ಕೆಲಸ ಸಿಗುವಾಗ ಏನಾದರೂ ಒಂದು ವ್ಯವಸ್ಥೆ ಮಾಡಿ ದಯವಿಟ್ಟು. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್. ಒಂದು ಹೋರಾಟ ತರ ಸಿಗದಿದ್ರೆ ಒಂದು ಸರ್ಕಾರದಿಂದ ಮೀಸಲಾತಿ ಮಾಡಿ ಉದ್ಯೋಗಕ್ಕೆ ಒಂದು ಐವತ್ತು ಪರ್ಸೆಂಟ್, ನಲವತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ನಮ್ಮ ಯುವಕರಿಗೆ ಸ್ಥಳೀಯ ಆಗಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಹತ್ತಿರದ್ದು. ಯಾಕಂದರೆ ಇಲ್ಲಿಯ ಯುವಕರು ಹೊರದೇಶಕ್ಕೆ ಹೋಗಿ ಅಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ದಾರೆ.
ಪೇಂಟರ್, ಕಾರ್ಪೆಂಟರ್ ಆ ಥರದ್ದೆಲ್ಲ. ಆ ಬಿಸಿಲಿಗೆ ಸೌದಿ ದುಬೈಯಲ್ಲಿ ಬಿಸಿಲು ಹೇಗಿರ್ತದೆ ಗೊತ್ತಿರ್ಬೋದು ಇದ್ದವರಿಗೆ. ಇಲ್ಲಿದು ಚರ್ಮ ಸಿಡಿತದೆ ಬೆನ್ನಿದು, ಗೊತ್ತಿರ್ಬೋದು. ಇಲ್ಲಿಯ ಬಿಸಿಲು ಏನಿಲ್ಲ. ಆ ಬಿಸಿಲಲ್ಲಿ ಹೋಗಿ ನಮ್ಮ ಹುಡುಗರು ಜವ ಇಲ್ಲಿ ಯವನಸ್ಥರು ಯಂಗ್ಸ್ಟರ್ಗಳು ಅಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿಯವರೆಲ್ಲ ಫಾರಿನಲ್ಲಿದ್ದಾರೆ. ಅದರ ಬದಲು ನಮ್ಮ ಊರಲ್ಲೇ ಅವರ ತಂದೆ ತಾಯಿಯ ಹತ್ತಿರ ಇದ್ದುಕೊಂಡೆ ಸ್ವಲ್ಪ ಸಂಬಳ ಹೆಚ್ಚು ಕಡಿಮೆ ಇರ್ಬೋದು, ಆದರೆ ಇಲ್ಲೇ ಇರ್ತಾರೆ. ಅವರಿಗೊಂದು M C F, M R P ಎಲ್ಲ ಅಂಥದ್ದೊಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿದರೆ ಆ ಯುವಕರು ನಮಗೆ ಪ್ಲಸ್ ಆಗ್ತಾರೆ, ನಮ್ಮಂಥ ಈ ನಿಮ್ಮಂಥ ಈ ಸಂಘಟನೆಗಳಿಗೆ ಪ್ಲಸ್ ಆಗ್ತಾರೆ. ಹೇಗೆ ಅಂದರೆ ಇಲ್ಲೇ ಆ ಕಾರ್ಮಿಕರು ನಮ್ಮ ಸಂಘಟನೆಯಲ್ಲಿ ಈ ಸಂಘ ಇಂಥ ಇಂಥ ಒಂದು ಸಂಘಟನೆಯಲ್ಲಿ ಹುಟ್ಟಾಕೊಂಡು ಅವರು ಜಾಯಿನ್ ಆಗ್ತಾರೆ, ಮೆಂಬರ್ ಆಗ್ತಾರೆ, ಲೀಡರ್ಶಿಪ್ ದೊಡ್ಡದಾಗ್ತದೆ. ಒಂದು ದಯವಿಟ್ಟು ಇದನ್ನು ಸರ್ಕಾರದ ಗಮನಕ್ಕೆ ತರಬೇಕು ತಾವೆಲ್ಲ ಸೇರಿ. ಇದರಿಂದ ಎಲ್ಲರಿಗೂ ಉಪಯೋಗ ಆಗ್ತದೆ. ಈಗ ಮೊನ್ನೆ ಬೊಬ್ಬೆ ಇಡ್ತಿದ್ರು, ಗೂಗಲ್ನವರು ಕರ್ನಾಟಕ ಬಿಟ್ಟು ಬೇರೆ ಇನ್ನೊಂದು ಕಡೆ ಹೋದ್ರು ಅಂತ. ನಾನಾಗ ಕೂತ್ಕೊಂಡು ಏನು ಎನ್ಸ್ಕೊಂಡೆ, ಹೋದ್ರೆ ಹೋಗ್ಲಿ ಅಪ್ಪ, ಏನಾಯ್ತು ಅಲ್ಲಿಗೆ ಅಂತ, ನಾವು ಅಲ್ಲಿ ಹೋಗಿ ದುಡಿಯುವ ಅಂತ. ಸಿಕ್ಕಿದ ಅಲ್ಲಿ ಹೋಗಿ ದುಡಿಯುವ, ಕರ್ನಾಟಕ ಬಿಟ್ಟು ಏನು ಬೇರೆ ದೇಶಕ್ಕೆ ಹೋಗ್ಲಿಲ್ಲಲ್ಲ, ನಮ್ಮ ದೇಶದಲ್ಲಿ ಇದೆ, ಹೋಗಿರ್ಬೋದು. ಮತ್ತೆ ಗೊತ್ತಾಯ್ತೇನೆಂದರೆ ಆಂಧ್ರದಲ್ಲಿ ಅವರಿಗೆ ಅಲ್ಲ ಅಲ್ಲಿ ಇರುವಂಥ ಸ್ಥಳೀಯರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ಅವರಿಗೆ ಒಂದು ವೇಳೆ ಅದು ಕರ್ನಾಟಕ ಬರ್ತಿದ್ರೆ ಕರ್ನಾಟಕದ ಜನತೆಗೆ ಸಿಗ್ಬೋದಿತ್ತಲ್ಲ ಅಂತ ಆಯಿತು. ಈಗ ಇಲ್ಲಿ ನೋಡಿದರೆ ಒರಿಸ್ಸಾದಿಂದ ಬಂದವರು, ಬಿಹಾರದಿಂದ ಬಂದವರೇ ಕಾರ್ಮಿಕರಾಗಿದ್ದಾರೆ. ಅವರು ನಮ್ಮ ಈ ಸಂಘಟನೆಯಲ್ಲಿ ಯಾರಾದ್ರು ಒತ್ತು ಕೊಡ್ತಾರೆ ನಮಗೆ, ಸ್ಥಳೀಯ ಒಂದು ವ್ಯವಸ್ಥೆಗೆ ಅವರು ಒತ್ತು ಕೊಡೋದಿಲ್ಲ. ಅವರಿಗೆ ಬೇಕಾದ ದುಡ್ಡು ಮಾಡ್ತಾರೆ, ಹೋಗ್ತಾರೆ. ದಯವಿಟ್ಟು ಸರ್ ಒಂದು ಓಕೆ, ಗೊತ್ತಾಯ್ತು ಇದೇನಂತ, ಇದು ತುಂಬ ಸರ್ತಿ ಸಿಕ್ಕಿದೆ, ಇದೇನಂತ ಗೊತ್ತಾಗಿದೆ. ದಯವಿಟ್ಟು ಸರ್ ಒಂದು ಮಾಡಿ, ಅದೊಂದು ತಮ್ಮಲ್ಲಿ ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್. ಯಾಕಂದರೆ ನಮ್ಮ ಸಂಘಟನೆ ಖಾಲಿ ರಿಕ್ಷಾ ಚಾಲಕರಿಗೆ ಮಾತ್ರ ಮೀಸಲಿದೆ, ನಿಮ್ಮ ಸಂಘಟನೆ ಎಲ್ಲ ವರ್ಗದವರಿಗೆ ಮೀ ಮೀಸಲಿಟ್ಟಿದ್ದೀರಿ, ಅದು ತುಂಬ ಒಳ್ಳೆಯ ವಿಷಯ. ಹಾಗಾಗಿ ದಯವಿಟ್ಟು ಇದೊಂದು ದೊಡ್ಡ ಮಟ್ಟಿನಲ್ಲಿ ಒಂದು ನೀವು ಧ್ವನಿ ಎತ್ತಬೇಕಂತ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇನೆ.